BRAT ಸಿನಿಮಾದಲ್ಲಿ ಅವರೇ BRAT ಅಂತ ಇಟ್ಕೊಂಡಿದ್ದಾರೆ, ನೀವೇನ್ ಮಾಡ್ತಾ ಇದ್ದೀರಾ ಅದರಲ್ಲಿ?
ನಾವೇ ತಾನೇ ಟಕ್ಕರ್ ಕೊಡೋದು ಅವ್ರಿಗೆ.
ಏನೇನು?
ನಾವೇ ಟಕ್ಕರ್ ಕೊಡೋದು ಅವ್ರಿಗೆ.
ಟಕ್ಕರ್ ಕೊಡೋದು, ಓಕೆ. ಒಬ್ರು ಉದ್ದ ಇದ್ದಾರೆ, ಒಬ್ರು ಅಗಲ ಇದ್ದಾರೆ. ಯಾವ ತರ ಟಕ್ಕರ್ ಕೊಡ್ತೀರಾ ಸರ್?
ನೋಡಿ, ತಲೆ ಕೆರ್ಕೊಂತವ್ರೆ ಆ ಥರ.
ಅಲ್ಲ, ಅಂದ್ರೆ ಒಂಚೂರು ಆಡಿಯನ್ಸ್ ಒಂಚೂರು ಚೂರು ಬಿಟ್ಕೊಳ್ಳೋಣ ಅಂತ, ಯಾವ ತರ ಟಕ್ಕರ್ ಕೊಡ್ಬೋದು ನೀವು?
ಸರ್ ನೋಡಿ, ಸಿನಿಮಾ ಮುಂದೆ ಏನು ಕೇಳಬಾರ್ದು, ಸಿನಿಮಾ ಆದ್ಮೇಲೆ ಮಾತಾಡಬೇಕು ಸಿನಿಮಾ.
ನೀವು ಮಾತಾಡೋದೇ ಒಳ್ಳೆ ಬೈದಂಗಿರುತ್ತೆ ಇಬ್ರು. ಸ್ಟೇಜ್ ಮೇಲೆ ಅವಾಜ್ ಸಿನಿಮಾ ಮಾಡಿದ್ರೆ ಕಷ್ಟ. ಈ ಮನುಷ್ಯ ಸುಮ್ಮನೆ ಹಿಂಗ ಅಂದ್ರೆ ನಾನು ಬಿದ್ದೋಗ್ಬಿಟ್ಟಿರ್ತೀನಿ. ಬಟ್ ಆದ್ರೂ ಯಾವ ತರ ಪಾತ್ರ ಸರ್ ಈ ಸಿನಿಮಾದಲ್ಲಿ?
ನಿಂತ್ಕೊಳ್ಳ. ಇದುವರೆಗೂ ನಾನು ಆಲ್ಮೋಸ್ಟ್ ಒಂದು 8 ಸಿನಿಮಾ ಮಾಡಿದ್ದೀನಿ. ಅದರಲ್ಲಿ ಎಲ್ಲೂ ಬಂದ್ಬಿಟ್ಟು ಈ ಥರ ನನಗೆ ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟರ್ ಸಿಗಲಿಲ್ಲ. ಮತ್ತು ಎಲ್ಲ ಕಡೆ ಏನು ಹೇಳ್ತಾರೆ, ಡೈಲಾಗ್ಸ್ ಕಮ್ಮಿ ಇದೆ ಸಿನಿಮಾದಲ್ಲಿ, ಆ್ಯಕ್ಷನ್ ಜಾಸ್ತಿ ಇದೆ ಅಂತ. ಸೊ ಈ ಸಿನಿಮಾದಲ್ಲಿ ಟೋಟಲ್ ಯೂನಿಕ್ ಆಗಿ ನನ್ನ ಟೋಟಲ್ ಅಂದರೆ ಒಂದು ಆಡು ಭಾಷೆ ಆಗಲಿ, ಹೇರ್ ಸ್ಟೈಲು ಮತ್ತು ಡ್ರೆಸ್ಸಿಂಗ್ಸು ಅದನ್ನೆಲ್ಲ ಮೀರಿ ಡೈಲಾಗ್ಸಲ್ಲಿ ತುಂಬ ಯೂನಿಕ್ ಆಗಿರುತ್ತೆ ನೋಡೋದಕ್ಕೆ ಈ ಸಿನಿಮಾ. ಮತ್ತು ಒಂದು ಭೀಮಾ ಸಿನಿಮಾ ಹೆಂಗೆ ನನಗೆ ದೊಡ್ಡ ಮೈಲಿಗಲ್ಲು ಆಯಿತು, ಸೊ ಆ ಥರ ಈ BRAT ಸಿನಿಮಾ ಬಂದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀನಿ ಅಂತ ಒಂದು ದೊಡ್ಡ ನಂಬಿಕೆ ಇದೆ. ಯಾಕಂದರೆ ಆ ಥರ ಒಂದು ನೆಕ್ಸ್ಟ್ ಲೆವೆಲ್ ಡೈರೆಕ್ಷನ್ ಇದೆ ಸಾಕು. ಮತ್ತು ಸ್ಟೋರಿ ವೈಸು ಎಲ್ಲೂ ಬಂದ್ಬಿಟ್ಟು ಯಾರಿಗೂ ಬೋರ್ ಅನ್ಸಲ್ಲ, ಮತ್ತು ಎಂಟರ್ಟೈನಿಂಗ್ ಆಗಿರುತ್ತೆ. What next, what next ಅಷ್ಟೇ, ಏನು ನೆಕ್ಸ್ಟ್ ಏನಾಗುತ್ತೆ ಆ ಥರ ಒಂದು ಥ್ರಿಲ್ಲಿಂಗ್ ಸಿನಿಮಾ ಇದು. ಸೊ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಸಪೋರ್ಟ್ ಮಾಡಬೇಕು.
ಆಕ್ಚುಲಿ ಇದರಲ್ಲಿ ಇನ್ನೊಬ್ರು ಅದ್ಭುತವಾದ ನಟ ಆಕ್ಟ್ ಮಾಡಿದ್ದಾರೆ, ರಮೇಶ್ ಇಂದ್ರ ಅವರಿದ್ದಾರೆ. I think ನಿಮ್ದು ಅವ್ರದ್ದು ಕಾಂಬಿನೇಷನ್ ಇದೆ ಅನ್ಕೋತೀನಿ. So how was the experience with Ramesh Indra sir?
ಅವರು ನಮ್ಮ ಪಾರ್ಟ್ನರು ಬಂದಿಲ್ವ ಇವತ್ತು? ಬಂದಿಲ್ಲ ಅನ್ಕೊಂತೀನಿ. ನಮ್ಮ ಪಾರ್ಟ್ನರ್ ಅವರು ರಮೇಶ್ ಇಲ್ಲ ಸರ್, ನಾನು ಪಾರ್ಟ್ನರು, ನಾವೆಲ್ಲ ಪಾರ್ಟ್ನರ್ ಸೇರಿ ಬ್ರಾಟ್ನ ಪಾರ್ಟ್ನರ್ ಸೇರಿಸ್ಕೊಂಡಿದ್ದೀವಿ. ಟೋಟಲ್ 3 ಪಾರ್ಟ್ನರ್ ಸೇರಿದ್ದೀವಿ.
ಅವ್ರಿಗೆ ಕತೆ ಬಿಟ್ಕೊಡ್ಬೇಕು ಅಂತ ಆಸೆ, ಬಟ್ ಡೈರೆಕ್ಟ್ ಹೇಳ್ಬಿಟ್ಟಿರ್ತಾರೆ, ಕತೆ ಬಿಟ್ಕೊಡ್ಬೇಡಿ, ಸಿನಿಮಾಲ್ ಬಂದು ನೋಡಿ ಅಂತ. ಆದ್ರೂ ಒಂಚೂರು ಹೇಳಿ ಸರ್, ಪರವಾಗಿಲ್ಲ, ಏನಾಗಲ್ಲ. ಯಾಕೆ ಜನ ಇದನ್ನ ಥಿಯೇಟ್ರಿಗೆ ಬಂದು ನೋಡಬೇಕು?
ಜನ ಏನಕ್ಕೆ ಬಂದು ಥಿಯೇಟ್ರಿಗೆ ನೋಡ್ಬೇಕಂದ್ರೆ ಒಂದೇ ಒಂದು ವಿಷಯನೇ ಸರ್, ಎಂಟರ್ಟೈನ್ಮೆಂಟು, ಟೋಟಲ್ ಎಂಟರ್ಟೈನ್ಮೆಂಟು. ಒಂದು ಆ್ಯಕ್ಷನ್ ಸೀನ್ ಈಗ ನಾನು ನೋಡಿದ್ರೆ ಎಲ್ಲ ಅನ್ಕೊಂಡಿರ್ತಾರೋ ಆ್ಯಕ್ಷನ್ ಇರುತ್ತೆ ಅಂತ, ಇಲ್ಲ ಬೇರೆ ಏನೋ ಹೀರೋ ಸರ್ ನೋಡಿದ ತಕ್ಷಣ ಬೇರೆನೇ ಇರುತ್ತೆ, ಲವ್ ಫುಲ್ಲು ಲವ್ ಆಗಿರುತ್ತೆ ಅಂತ. ಸೊ ಆ ಥರ ಇಲ್ಲ, ಇದು ಬಂದು ನೋಡಿದ್ರೆ ದೊಡ್ಡ ಏನಂದರೆ ಇವಾಗ ಎಲ್ಲ ಸಿನಿಮಾ ಎಕ್ಸ್ಪೆಕ್ಟೇಷನ್ ಹೋಗಿ ಬೇಜಾರಾಗಿ ಹೊರಗಡೆ ಬರ್ತಾರೆ. ಈಗಿನ ಸಿನಿಮಾ ನಡೀತಾ ಇದೆ ಆ ಥರ. ಸೊ ಈ ಸಿನಿಮಾಗೆ ಬಂದರೆ 101% ನಾನು ಬರ್ಕೊಡ್ತೀನಿ, ನಿನ್ನ ಎಕ್ಸ್ಪೆಕ್ಟೇಷನ್ನ ಫುಲ್ಫಿಲ್ ಮಾಡಿ ಒಂದು ದೊಡ್ಡ ತೃಪ್ತಿಯಿಂದ ಹೊರಗಡೆ ಬರ್ತೀರ ಥಿಯೇಟ್ರಿಂದ.
Thank you,
Kannada ಚಲನಚಿತ್ರರಂಗಕ್ಕೆ ನಿಮಗೆ ಸ್ವಾಗತ.
thank you.
But ಏನಂದ್ರೆ, you are very lucky I guess. ಮೊದಲನೇ ಸಿನಿಮಾನೇ ಇಷ್ಟು ಅದ್ಭುತವಾದ ಡೈರೆಕ್ಟರ್ ಕೈಯಲ್ಲಿ ಸಿಕ್ಕಾಕೊಳ್ಳೋದು ಬಹಳ ಕಷ್ಟ.
ಯಾಕೆ? Yes, I consider myself very Lucky. <laughs>
Okay, so ಮೊದಲನೇದಾಗಿ ಹೇಳಿ, ನಿಮಗೆ ಎಷ್ಟು ಸ್ಪೆಷಲ್ ಈ ಸಿನಿಮಾ BRAT?
ಈ ಸಿನಿಮಾ kananda ಇಂಡಸ್ಟ್ರಿಯಲ್ಲಿ ನನ್ನ first movie, so it's very very special. And Darling Krishna ಜೊತೆ as his co actor work ಮಾಡಿದ್ದೀನಿ with the great Shashank sir. So I think this is going to be a very special debut. ನನಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಗೆಲ್ಲರನ್ನ ಇವತ್ತಿಲ್ಲಿ ನೋಡಿ. Thank you so much for coming, but yeah, please look forward to our movie.
Actually ಇವಾಗ ತಾನೇ ಬಂದಿದ್ದಾರೆ, ನೀವೆಲ್ಲ ಒಳ್ಳೆ ಸ್ವಾಗತ ಕೋರ್ತೀರಾ ಅಂತ ಅನ್ಕೋತೀನಿ ಅವ್ರಿಗೆ. Give her big round of applause.
Hopefully, hopefully.
Yes. So ಈಗ ಅವ್ರು ನಿಮ್ಮನ್ನ ಸೆಲೆಕ್ಟ್ ಮಾಡಿದ್ರು, ಓಕೆ.
ನನಗೂ ಅದೇ.
ನೀವು ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಕಾರಣ ಏನು?
ಶಶಾಂಕ್ ಸರ್ ಮತ್ತು ಡಾರ್ಲಿಂಗ್ ಕೃಷ್ಣದು ಪೇರಿಂಗ್ ಆಲ್ರೆಡಿ ತುಂಬ ಸಕ್ಸಸ್ಫುಲ್ ಇದೆ. ಆ್ಯಂಡ್ ಈ ಮೂವಿಯಲ್ಲಿ ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. ಆ್ಯಂಡ್ ಈ ಮೂವಿಯಲ್ಲಿ ಆ್ಯಕ್ಚುಲಿ ನೋಡಿದ್ರೇ it's very very different. ಈ ಥರ ಜಾನರ್ ಬಂದಿಲ್ಲ kananda ಮೂವಿಯಲ್ಲಿ. So I am very excited to be a part of this film. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಪರ್ಫಾರ್ಮೆನ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I just hope all of you all enjoy this movie and please come and support us in the theatres.